ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಈಜಿ ಮನೇಲಿ ಓವನ್ ಇಲ್ಲದೆ ಬನ್ ಮಾಡೋದು ತೋರಿಸ್ತೀನಿ. ಮನೇಲಿರೋದೇ ಮೈದಾ ಹಿಟ್ಟು, ಹಾಲು, ಸಕ್ಕರೆ ಮಾಮೂಲಿ ಇದ್ದೇ ಇರುತ್ತೆ. ಇಷ್ಟೊಂದು ತಂದು ನೀವು ಮಾಡಿ ಮನೆಯಲ್ಲೇ ಮಾಡಿ ಮಕ್ಳಿಗೆ ಕೊಡ್ಬೋದು. ನೋಡಿ ಯಾವ ಥರ ಇದೆ ಅಂತ, ಸ್ಪಂಜ್ ಥರ ಇದೆ, ಸ್ಪಂಜ್ ಆಗಿದೆ ನೋಡಿ. ಅಂಗಡಿಯಲ್ಲಿ ಬೇಕ್ರಿಯಲ್ಲಿ ಸಿಗ್ತಾವಲ್ವ, ಆ ಥರನೇ ಮನೆಯಲ್ಲೇ ನಾವೇ ಮಾಡ್ಕೋಬೋದು. ಇಷ್ಟು ಏನು ಜಾಸ್ತಿ ರೇಟ್ ಇರಲ್ಲ, ಭಾಳ ಅಂದರೆ ಒಂದು ಮೂವತ್ತೈದು ನಲ್ವತ್ತು ರೂಪಾಯಿ ಒಳಗೆ ಸಿಗುತ್ತೆ. ಮನೆಯಲ್ಲೇ ತಂದು ಈಜಿ ಮಾಡ್ಕೋಬೋದು ಓವನ್ ಇಲ್ದೇ. ನೋಡಿ ಇದು ಸುಲಭವಾಗಿದೆ. ನೋಡಿ ಹೇಗೆ ಮಾಡೋದಂತ ನೋಡಿ ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಇವಾಗ ಬನ್ನಿಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಲು ಹಾಲು, ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ಎರಡು ಎರಡು ಸ್ಪೂನು ಸಕ್ಕರೆ, ಎರಡು ಸ್ಪೂನು ಸಕ್ಕರೆ. ನಿಮ್ಗೆ ಸಿಹಿ ಬೇಡ ಅಂದರೆ ಒಂದೇ ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ಪೂನು ಈಸ್ಟು. ಇದನ್ನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು, ಐದರಿಂದ ಹತ್ತು ನಿಮಿಷ. ನೋಡಿ ಇವಾಗ ಆವಾಗಲೇ ಈಸ್ಟ್ ಹಾಕಿ ನಾವು ಹಾಲು ನೆನೆಯಕ್ಕೆ ಬಿಟ್ಟಿದ್ವಿ, ಅದಾಗಿದೆ. ಅದಕ್ಕೆ ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಬಟ್ಲು ಮೈದಾ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೋಡಿ ಇದು ಆವಾಗಲೇ ನಾವು ಇಟ್ಟಿದ್ವಲ್ವ, ನೋಡಿ ಈ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ, ಉಬ್ಬಿ ಬಂದಿದೆ. ಈಗ ಇದನ್ನ ಹಾಕಿಬಿಟ್ಟು ನಾವು ಹಿಟ್ಟು ಕಲಸೋಣ. ಸ್ವಲ್ಪ ಬೆಣ್ಣೆ, ಒಂದು ಸ್ಪೂನು ಬೆಣ್ಣೆ ಹಾಕಿಬಿಟ್ಟು ನಾವು ಈ ಥರ ಕಲಸಿ ಇಟ್ಕೋಬೇಕು. ಯಾಕಂದರೆ ಇದು ತುಂಬ ಚೆನ್ನಾಗಾಗುತ್ತೆ, ಬೇಕರಿಯಲ್ಲಿ ಇರೋ ಥರನೇ ಆಗುತ್ತೆ. ಕಾಫಿಗೆ ಟೀಗೆ ಮಕ್ಕಳು ಬಂದಿದ ತಕ್ಷಣ ನೀವು ತೆಳ್ಳಗಾಗೈತಂತ ಜಾಸ್ತಿ ಹಿಟ್ಟೆಲ್ಲ ಬೆರೆಸ್ಬಾರ್ದು, ಇದರಲ್ಲೇ ಸ್ವಲ್ಪ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಕಲಸಿ ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ಈ ಇದು ತೆಳ್ಳಗಾಗ್ಯದಂತ ನೀವು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಇದೇ ಥರ ತುಂಬ ಚೆನ್ನಾಗಿ ಹಿಟ್ಟು ಕಲಸ್ಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಮಾಡಿ. ಇವಾಗ ಹಿಟ್ಟು ಎಷ್ಟು ಚೆನ್ನಾಗಿ ನೀವು ಹದವಾಗಿ ನಾದ್ತೀರಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈಸ್ಟೇನು ಅಂಗಡಿಯಲ್ಲೇ ಸಿಗುತ್ತೆ, ಅದೇನೊಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಒಳಗೆ ಸಿಗುತ್ತೆ. ಮತ್ತೇನಿಲ್ಲ, ಮನೇಲಿರೋದೇ ಮೈದಾ ಹಿಟ್ಟು, ಮಾಮೂಲಿ ಹಾಲು ಹಾಕಿಬಿಟ್ಟು ಮಾಡೋದು. ಇದು ಒನ್ ಅವರು ನೆನಿಬೇಕು. ಒನ್ ಅವರು ಇವಾಗ ನೆನೆಸ್ಕೊಂಬರೋಣ. ಒಂದು ಅವರ್ ಆದ ನಂತರ ಹೇಗೆ ಮಾಡೋದಂತ ತೋರಿಸ್ತೀನಿ.
ನೋಡಿ, ಇವಾಗ ಮುಚ್ಚಳ ಮುಚ್ಚಿ ಒನ್ ಅವರ್ ನೆನೆಯಕ್ಕೆ ಬಿಡೋಣ. ಇವಾಗ ಹಿಟ್ಟಾಗಿದೆ ಅಂತ ನಾವು ನೋಡೋಣ. ನೋಡಿ ಯಾವ ಥರ ಉಬ್ಬಿದೆ ಅಂತ. ಸ್ವಲ್ಪ ಈ ಥರ ಉಬ್ಬಿರುತ್ತಲ್ವ, ಹಿಂಗೆ ಇದನ್ನ ಗ್ಯಾಸ್ ಹೋಲ್ಸ್ ನೋಡಿ. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಹಿಟ್ಟು ಚೆನ್ನಾಗಿ ಹದ ಮಾಡಬೇಕು. ಮಾಡಿ ಇವಾಗ ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ಬಿಟ್ಟು ಈ ಥರ ರೋಲ್ ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ, ಹ್ಞೂ ಈಗ ಇದನ್ನೇ ನಾಲ್ಕು ಭಾಗ ಕಟ್ ಮಾಡಬೇಕು. ನೋಡಿ, ನಿಮಗೆ ದಪ್ಪ ಬೇಕಂದರೆ ದಪ್ಪ ಬನ್ನು, ಇಲ್ಲ ಅಂದರೆ ಚಿಕ್ಕ ಚಿಕ್ಕದಾಗೆ ಮಾಡ್ಕೋಬೇಕು. ಇದರಲ್ಲಿ ನಾನು ಒಂದು ನಾಲ್ಕೈದು ಬನ್ ಮಾಡಿ ತೋರಿಸ್ತೀನಿ. ನೋಡಿ, ಇಷ್ಟು ಐದು ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಮಾತ್ರ ಚೆನ್ನಾಗೆ ರೌಂಡ್ ಶೇಪಲ್ಲಿ ರೌಂಡಾಗೆ ಮಾಡ್ಕೋಬೇಕು. ನೋಡಿ, ನಾನು ಯಾವ ಥರ ಮಾಡಿದ್ದೀನಿ ಅದೇ ಥರ ರೌಂಡ್ ರೌಂಡಾಗಿ ಮಾಡಿ ನಾನು ಇಡ್ಲಿ ಧೂಪ ಇದು ಇರುತ್ತಲ್ವ, ಇಡ್ಲಿ ಪಾತ್ರೆ ಚಿಕ್ಕದು, ಅದರಲ್ಲೇ ಇಟ್ಟು ತೋರಿಸ್ತೇನೆ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಮಾಡಿ ರೌಂಡಾಗೆ ಇಡಬೇಕು. ನೋಡಿ, ಇವಾಗ ಇಟ್ಟಿರೋದಾಯಿತು. ಸ್ವಲ್ಪ ಹಾಲು ಇರುತ್ತಲ್ವ, ಹಾಲು ಹಾಲು ಹಚ್ಬೇಕು ಸ್ವಲ್ಪ ಮೇಲೆ, ಒಣಗ್ದಂಗೆ ಆಗಬಾರ್ದು ಅಂತ ಸ್ವಲ್ಪ ಈ ಥರ ಹಾಲು ಮೇಲೆ ಹಿಂಗೆ ಸವರ್ಬಿಟ್ಟು ಅದರಲ್ಲಿ ಇಡಬೇಕು. ಒಂದು ಹತ್ತು ನಿಮಿಷ ಇದನ್ನು ಒಂದು ಪಾತ್ರೆಯಲ್ಲಿ ಮುಚ್ಚಿ ಇಡಬೇಕು. ಆ ನಂತರ ಅದು ಬಂದ್ ಮಾಡೋದು ತೋರಿಸ್ತೇನೆ. ಒಂದು ಹತ್ತು ನಿಮಿಷ ಇದು ಮುಚ್ಚಿಕ್ಬೇಕು ಅಷ್ಟೆ. ನೋಡಿ, ಇವಾಗ ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಉಬ್ಬಿ ಬಂದಿದೆ. ಇವಾಗ ನಾವು ಇದೊಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಬರ್ತೀನಿ. ನೋಡಿ, ಮನೇಲಿ ಕುಕ್ಕರ್ ಇದ್ದೇ ಇರ್ತಾವಲ್ವ, ಒಂದು ಕುಕ್ಕರು ಒಂದು ಐದು ನಿಮಿಷ ಬಿಸಿ ಆಗಕ್ಕೆ ಬಿಡೋಣ. ಬಿಸಿ ಆದ ನಂತರ ಅದನ್ನ ಬ್ರೆಡ್ಡು ಅದರಲ್ಲಿಟ್ಟು ತೋರಿಸ್ತೀನಿ. ಬನ್ನಿ, ಈ ಥರ ಸ್ಟ್ಯಾಂಡ್ ಇಟ್ಕೋಬೇಕು. ಅದು ಬಿಸಿ ಆದ ಒಂದು ಹತ್ತು ನಿಮಿಷ ಬಿಸಿ ಆಗಲಿ. ನೋಡಿ, ಇವಾಗ ಪಾತ್ರೆ ಕಾದಿದೆ. ಇವಾಗ ನಾವು ಆವಾಗಲೇ ಬನ್ ಹಾಕ್ಕೊಂಡಿದ್ದೀವಲ್ವ ಸ್ಟ್ಯಾಂಡ್ಗೆ, ಅದನ್ನ ಈ ಥರ ಇಡಬೇಕು. ಇಟ್ಬಿಟ್ಟು ನಾವು ಒಂದು ಹದಿನೈದು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನ ಮುಚ್ಚಿಬಿಟ್ಟು ಇಡೋಣ. ಇದು ಬಿಸಿ ಇದೆ. ಇವಾಗ ಒಂದು ಬಾಣಲಿ ತೊಗೋಬೇಕು, ಬೇರೆದು ಬಾಣಲಿ ತೊಗೊಂಡು ಸ್ವಲ್ಪ ಇದನ್ನ ಒಂದು ಹತ್ತು ನಿಮಿಷ ಆರಕ್ಕೆ ಬಿಡೋಣ. ನೋಡಿ, ಇವಾಗ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ನಾವು ಬಿಸಿ ಇರುವಾಗಲೇ ಸ್ವಲ್ಪ ಈ ಥರ ಬೆಣ್ಣೆ ಸವರಿ ಸ್ವಲ್ಪ ಇನ್ನೊಂದು ಬಾಣಲಿಯಲ್ಲಿ ಮುಚ್ಚಿಕ್ಬೇಕು. ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಆಮೇಲೆ ನಾವು ಇದನ್ನು ಬ್ರೆಡ್ ತೆಗೆದು ಬನ್ನು ಬನ್ ತೆಗೆದು ತೋರಿಸ್ತೀನಿ ಹೇಗೆ ಬಂದಿದೆ ನೋಡಿ. ಕಲರ್ಫುಲ್ಲಾಗಿ ಸೂಪರಾಗಿದೆ.
ನೋಡಿ, ಇವಾಗ ಹತ್ತು ನಿಮಿಷ ಆಯಿತು. ಇವಾಗ ನಾನು ಬನ್ ತೆಗೆದು ತೋರಿಸ್ತೀನಿ. ನೋಡಿ ಯಾವ ಥರ ಆಗಿದೆ ಅಂತೆ ಬನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ. ನೋಡಿ ನೋಡಿ ಸ್ವಲ್ಪನ ಸೀದೋಗಿರೋದಾಗಲಿ ಇದು ಆಗಲಿ ಏನಾರು ಆಗಿದೆ ನೋಡಿ, ಎಷ್ಟು ಯಾವ ಥರ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಮಾಮೂಲಿ ಬಂದು ತರ್ತೀವಲ್ವ ಬೇಕ್ರಿಯಲ್ಲಿ ಅಂಗಡಿಯಲ್ಲಿ ತಂದಿರೋ ಥರ ನೋಡಿ ಎಷ್ಟು ಮೆತ್ತಗಿದೆ. ಇವಾಗ ನಾನು ಇದನ್ನ ಮುರಿದು ತೋರಿಸ್ತೇನೆ ನೋಡಿ. ನೋಡಿ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಈ ಬನ್ನು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.